ನಮಸ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾವಿವಾಗ MS metal factory ಒಳಗೆ ಅದೀವಿ. ಸಂಕ್ರಮಣ ಗಾಡಿ ಕಾಣ್ತಾ ಇದೆ ನೋಡಿ ಇಲ್ಲಿ. ನಮ್ಮ ಸಂಕ್ರಮಣವರು ಬೆಳಗ್ಗೆ ಫಸ್ಟ್ ಫಸ್ಟ್ ಮೀಟ್ ಆದ್ರೆ ಬೆಳಗ್ಗೆ ಎದ್ದುಟೇನ ಇಲ್ಲೇ ಇದೆ ನೋಡಿ ನಮ್ಮ ಸಂಕ್ರಮಣ.
ಈಗ ಎಲ್ಲರೂ ಜೊತೆಲಿ ಸಿಗೋದು ನಾವು. ನೋಡ್ರ, ಎಲ್ಲ ಮಂಗಳೂರಲ್ಲಿ ಮೀಟ್ ಆಗ್ಬೇಕು ಮೀಟ್ ಆಗ್ಬೇಕಂತ ಮೆಸೇಜ್ ಹಾಕ್ತಾರ. ಮತ್ತೆ ಮೊನ್ನೆ ಒಬ್ರು ಯಾರೋ ಇವ್ರು ವೆಂಕಟೇಶ್ ಅಣ್ಣ ಮೆಸೇಜ್ ಅಲ್ಲಿ ಹಾಕಿದ್ರಲ್ಲಪ್ಪ, ಏನಂತ ಹಾಕಿದ್ರೆ ವೆಂಕಟೇಶ್ ಅಣ್ಣನ ಥರ ಒಂದೇ ಗಾಡಿ ಓಡಿಸ್ರಿ ಅಂತೆಲ್ಲ.
ಇವಾಗ ಸಂಕ್ರಮಣ ಗಾಡಿ ತೊಗೋಬೇಕಂತ ಮಾಡಿ ನಾವು.
ಇವತ್ತು ನಮ್ಮ ಗಾಡಿ ಅವ್ರು ಓಡಿಸ್ತಾರೆ.
MS metal factory ಒಳಗೆ ಮೀಟ್ ಆದ್ವಿ ನಾವು. ರಾತ್ರಿ ಬಂದಿದ್ವಲ್ಲ, ಅವರು ಸ್ವಲ್ಪ ಲೇಟಾಗಿ ಬಂದರೆ. ಅವ್ರು ನನ್ನ ಗಾಡಿ ನೋಡ್ಯಾರ ಬೆಳಗ್ಗೆ ಎದ್ದು. ಅದಕ್ಕೆ ನಾನು ಅಲ್ಲಿ ಹೋಗ್ತಾ ಇದ್ದೆ, ಅದಕ್ಕೆ ಬಂದು ಮಾತಾಡ್ಸಿದ್ರು. ನಾನು ಮತ್ತು ಇಬ್ಬರು ಎರಡು ಗಾಡಿ ನಿಲ್ಲಿಸಿ ಒಂದು ಫೋಟೋ ಗಿಟ ಹೊಡೋದು ಮಗಲ. ಅಲ್ಲಿತ್ತು ಗಾಡಿ ಅದು, ಅಲ್ಲಿ ತೊಗೊಂಬಂದು ನಿಲ್ಲಿಸಿದ್ವಿ. ನಿಲ್ಲಿಸಿ ಇವಾಗ ಒಂದು ಫೋಟೋ ಮತ್ತು ವೀಡಿಯೋ ಮಾಡ್ತಾಯಿದ್ವಿ. ನೋಡೋಣ, ಏನೋ ಗಾಡಿ ಒಳಗೆ ಬಿಟ್ಟಿಲ್ಲ, ಬಿಟ್ಟ ಮೇಲೆ ಹೇಳ್ತೀನಿ ನಿಮಗೆ. ಫ್ರೆಂಡ್ಸ್, ಇವಾಗ ಗಾಡಿ ಒಳಗಡೆ ಖಾಲಿ ಮಾಡೋಕೆ ಹೋಗ್ತಾ ಇದ್ವಿ. ಫಸ್ಟಿಗೆ ಕರೆದಿರೋದು ನನ್ನ ಗಾಡಿನ ಹೋಗಂತೇಳಿ. ನನ್ನ ಗಾಡಿ ಸ್ಟಾರ್ಟ್ ಮಾಡಿದಿಲ್ಲ, ವ್ಯಾಕಮ್ ಎಲ್ಲ ಲೋ ಇತ್ತು. ಹಾಗಾಗಿ ನಾನು ವ್ಯಾಕಮ್ ತುಂಬ್ಕೊಂತ ನಿಂತೆ. ಆಮೇಲೆ ಎಲ್ಲ ಗಾಡಿನೂ ಬಿಟ್ರೆ ಸಂಕ್ರಮಣ ಮುಂದೆ ಹೋಗ್ಬಿಟ್ಟ ನೋಡ್ರಲ್ಲೇ, ನೀವು ಬರ್ರಿ ಅಂತಂದು ಇಲ್ಲಿ ಮುಂದೆ ನಿಂತಿದೆ. 31 ಅಲ್ಲ 1355 ನಂಬರ್ ಒಂದು ಗಾಡಿ ನಂಬರ್ K52. ಈ ಗಾಡಿ ಮುಂದೆ ಇದೆ. ಈ ಗಾಡಿ ನನಗಿಂತ ಮುಂದೆ ಬಂದ್ಬಿಟ್ಟ. ಆದರೆ ಅವ್ರದ್ದು ಮಾಲ್ ಬೇರೆ, ನಮ್ಮದು ಮಾಲ್ ಬೇರೆ. ಅವ್ರು ಖಾಲಿ ಮಾಡೋ ಪಾಯಿಂಟೇ ಬೇರೆ, ನಾವು ಖಾಲಿ ಮಾಡೋ ಪಾಯಿಂಟೇ ಬೇರೆ. ಕಂಪ್ನಿ ಒಂದೇ. ಫ್ರೆಂಡ್ಸ್, ಫೈನಲ್ ಇವಾಗ ನಾವು ಒಳಗಡೆ ಬಂದು ಗಾಡಿ ಸೈಡ್ ಹಾಕಿದ್ವಿ. ಗಾಡಿ ನಮ್ದೊಂದೇ ಇದೆ, ಮತ್ತು ಯಾವುದು ಗಾಡಿ ಇಲ್ಲ. ಮತ್ತು ನೆಕ್ಸ್ಟ್ ಏನಪ್ಪ ಅಂದ್ರೆ ಇವಾಗ ಗಾಡಿದು ಸೀಲ್ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಸೀಲ್ ಯಾವ ಥರ ಕಟ್ ಮಾಡ್ತೀವಿ ಅಂದ್ರೆ, ಟೈರ್ ತೆಗೆದು ಇರುತ್ತಲ್ಲ ಉಕ್ಕ, ಇದರಲ್ಲೇ ಹಂಗೆ ಹಿಡ್ದು ಹಿಂಗೆ ಕಟ್ ಮಾಡೋದು, ಹಿಂಗೆ ಹಿಂಗೆ ಇಟ್ಕೊಂಬಿಡೋದು. ಅಷ್ಟು ಜಾಯಿಂಟ್ ಮಾಡ್ಬೇಕು ಇವಾಗ. ಇವಾಗೆಲ್ಲ ಸೀಲೆಲ್ಲ ಬಿಚ್ಚಿದ್ ನೋಡ್ರಿ. ಈ ಸೀಲೆಲ್ಲ ಗಾಡಿಗೆ ಯಾಕೆ ಹಾಕ್ತಾರಪ್ಪ ಅಂತಂದ್ರೆ, ಈ ಮಾಲ್ನ ಯಾರು ಕದಿಬಾರ್ದು, ಏನೋ ಇದು ಮಾಡಬಾರ್ದು ಅಂತಂದು ಅದಕ್ಕೆ ಹಗ್ಗಕ್ಕೆಲ್ಲ ಸೀಲ್ ಹಾಕಿರ್ತಾರೆ. ಅಂದರೆ ಇವಾಗ ನಾವು ಮಾಲ್ ಏನಾರು ಖಾಲಿ ಮಾಡಬೇಕು, ತೆಗಿಬೇಕಂದ್ರೆ ಹಗ್ಗ ತೆಗಿಲೇಬೇಕು. ಹಗ್ಗ ತೆಗಿಬೇಕಂದ್ರೆ ಸೀಲೆಲ್ಲ ಡ್ಯಾಮೇಜ್ ಹಾಕವು, ಸೀಲ್ ಕಟ್ ಆಗ್ತಾವಲ್ಲ, ಅದಕ್ಕೋಸ್ಕರ ಅವರು ಸೀಲ್ ಹಾಕಿ ಕಳಿಸಿರ್ತಾರೆ. ಮಾಲು ಕಳ್ತನ ಆಗಬಾರ್ದು, ಏನೋ ಕಲಬೆರಕೆ ಮಾಡ್ಕೊಂಡು ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸೀಲ್ ಹಾಕಿ ಕಳಿಸ್ತಾರೆ. ಅವರು ಏನು ಲೋಡ್ ಮಾಡ್ತಾರಲ್ಲ ಬಂದರೊಳಗೆ, ಅದೇ ಥರ ಲೋಡ್ ತೊಗೊಂಬಂದು ನಾವು ಇವ್ರಿಗೆ ಕೊಡ್ಬೇಕು. ಕೆಲವೊಂದು ಕಡೆ ಈ ಥರ ಯಾಕೆ ಮಾಡ್ತಾರಪ್ಪ ಅಂದ್ರೆ, ಈ ಥರ ಎಲ್ಲ ಸ್ಕ್ಯಾಮ್ಗಳು ಆಗ್ಯಾವು.
ಮೊದ್ಲೇಕೆಲ್ಲ ಕೋಕ್ ಲೋಡ್ ಮಾಡ್ಕೊಂಬಂದ್ರ ಕೋಕ್ ಬೇರೆ ಕ್ರಾಸಿಂಗ್ ಮಾಡಿ ಖಾಲಿ ಮಾಡಿ ಮತ್ತು ಅದ್ರಾಗ ಮಿಕ್ಸ್ ಮಾಡ್ಕೊಂಬಂದು ಖಾಲಿ ಮಾಡ್ರಕ್ಕೆ ಎಷ್ಟೋ ಕಂಪ್ನಿಗಳೆಲ್ಲ ಆ ಥರ ಮಾಡ್ಯಾರ. ಹಾಗಾಗಿ ಇಷ್ಟು ರಿಸ್ಕು. ಮತ್ತು ಸ್ಯಾಂಪಲ್ ಕೆಲವೊಂದು ಕಂಪ್ನಿ ಒಳಗಡೆ ಹೆಂಗಪ್ಪ ಅಂದ್ರೆ ಸ್ಯಾಂಪಲ್ ತೊಗೊಂತಾರೆ. ಸ್ಯಾಂಪಲ್ ತೊಗೊಂಡೋಗಿ ಚೆಕ್ ಮಾಡ್ತಾರೆ ಲ್ಯಾಬ್ನ್ಯಾಗ. ಲ್ಯಾಬ್ನ್ಯಾಗ ಅವ್ರು ಕಳಿಸಿರೋ ಮಾಲು ಮೆಟೀರಿಯಲ್ ಸೇಮ್ ಬಂದ್ರೆ ಖಾಲಿ ಮಾಡ್ಕೊತಾರೆ. ಮತ್ತು ಬೇರೆ ಏನಾರ ಚೇಂಜ್ ಆಗಿತ್ತಂದ್ರೆ ಖಾಲಿನೇ ಮಾಡ್ಕೊಳಂಗಿಲ್ಲಪ್ಪ ಗಾಡಿ. ಸಮಸ್ಯೆ ಹಂಗದವು. ಹಂಗಾಗಿ ನಾವು ನಮ್ದೇನು ಆ ಥರ ಏನಿರಲ್ಲ, ಆರಾಮಾಗಿ ಬಂದು ಖಾಲಿ ಮಾಡ್ತೀವಿ ನಾವು. ಸೊ ಕಲಬೆರಕೆ ಮಾಡೋರು, ಮಿಕ್ಸರ್ ಮಾಡೋರು ಅಂಥವ್ರಿಗೆಲ್ಲ ಸಮಸ್ಯೆ. ಗಾಡಿ ಅಂತೂ ಖಾಲಿ ಮಾಡ್ತಾ ಇದ್ದಾರೆ ಇವಾಗ. ಮಾಡು ಮಾಡು ಮಾಡು, ಗಾಡಿ ಕ್ಲೀನ್ ಮಾಡ್ತಿಲ್ಲ ನೀನ? ನಮ್ಮ ಗಾಡಿನೂ ಖಾಲಿ ಆಯ್ತು, ಶಂಕರನ ಗಾಡಿನೂ ಖಾಲಿ ಆಯ್ತು ನೋಡಿ. ಇವಾಗ ನಾ ಬಂದು ನಿಂತೀನಿ, ವೇಟ್ ಮಾಡಾಕತ್ತೀನಿ. ಶಂಕರನ ಹಂಗ ಸೀದಾ ಮುಂದೆ ಹೋಗ್ಬಿಟ್ಟಣ. ಫೈನಲ್ ಇವಾಗ ಹೊರಗಡೆ ಬಂದ್ವಿ. ಶಂಕರನವರು ನಾವಿಬ್ಬರು ಕೂಡ್ಕೊಂಡು ಇವಾಗ ಸೀದಾ ನಾಷ್ಟ ಅಲ್ಲಿ ಮಾಡೋ ಟಿಫನ್ ನಡಿ ಹೋಗೋಣ. ಇವಾಗ ಅಲ್ಲೇ ಟಿಫನ್ ಮಾಡೋಣಂತ ಮುಂದೆ ನಾಷ್ಟ. ಶಂಕರಣ್ಣ ನಾನು ಇವಾಗ ಇಲ್ಲೇ ಮುಂದೆ ಟೋಲ್ ಹತ್ರ ನಾಷ್ಟ ಮಾಡ್ಬೇಕಂತ ಹೊಂಟಿವಿ. ನಾಷ್ಟ ಎಲ್ಲ ಮಾಡ್ಕೊಂಡು ಶಂಕರಣ್ಣ ಅವ್ರು ಎಲ್ಲಿ ಹೋಗ್ತಾರ ಕೇಳೋಣ ಬರ್ರಿ. ಎರಡು ಗಾಡಿ ಇಲ್ಲೇ ತರಬೀವಿ. ಶಂಕರಣ್ಣ ನಾವು ಹೋಗಿ ನಾಷ್ಟ ಮಾಡ್ಕೊಂಡ್ ಬರಕ್ ಹೊಂಟೀವಿ ಈಗ.
ನಾವು ಎಷ್ಟೊತ್ತಿಗಾರು ಹೋಗ್ತೀವಿ, ಮೂರು ಟೆನ್ಷನ್ ಇಲ್ಲ ನಮಗೆ. ಹೋಯ್ತು ಇಷ್ಟ.
ಶಂಕರಣ್ಣ ಫುಲ್ ಬ್ಯುಸಿ ಅದಾನ ಈಗ.
ನಮ್ಮ ಮಾಲಕರು ಎಷ್ಟೊತ್ತಿಂದ ಬ್ಯುಸಿಯಲ್ಲಿ ಅವರನ್ನು ತೋರಿಸ್ತೀನಿ ನೋಡು. ನೋಡು, ಅರ್ಧ ಗಂಟೆಯಿಂದ ಬ್ಯುಸಿಯಲ್ಲಿ ಅವ್ರೆ ನಮ್ಮ ಮಾಲಕರು ನಮ್ಮ ಜೊತೆ.
ಫ್ರೆಂಡ್ಸ್, ಫೈನಲ್ ಆಗಿ ಇವಾಗ ನಾಷ್ಟ ಎಲ್ಲ ಮಾಡ್ಕೊಂಡ್ ಬಂದ್ವಿ. ಶಂಕರಣ್ಣ ಅವರು ಇಲ್ಲೇ ಇರ್ತಾರೆ. ನಾವು ಇವಾಗ ವಾಪಸ್ ಹೋಗ್ಬೇಕು ಲೋಡಿಂಗ್ ಮಾಡಾಕ, ಅಂದ್ರೆ ವಾಟರ್ ಸರ್ವಿಸ್ ಮಾಡಿಸ್ಕೊಂಡು ಹೋಗ್ಬೇಕಂತ ಮಾಡೀವಿ. ಇವ್ರು ಇಲ್ಲೇ ಇರ್ತಾರೆ, ನಾವು ಇವಾಗ ಹೋಗೊಂಡ್ ಬನ್ನಿ.
ನಮ್ದು ಇವತ್ತು ಲೋಡ್ ಇಲ್ಲ, ಅವ್ರ ಅಕ್ಕಿ ಲೋಡ್ ಆಗುತ್ತೆ, ಗಂಗಾವತಿ ಹೋಯ್ತಿದ್ದಾರೆ. ನಾವು ಇಲ್ಲೇ ಆಲ್ಟ್ ಇವಾಗ. ಮತ್ತೆ ಇನ್ನು ಎಷ್ಟು ದಿನಕ್ಕೆ ಸಿಗ್ತೀವಿ ಅಂತ ಗೊತ್ತಿಲ್ಲ, ಸಿಕ್ಕಾಗ ನೋಡೋಣ.
ಮತ್ತೆ ಸಿಗ್ತಾ ಇದೇ ರೂಟಲ್ಲಿ ಬಂದ್ರೆ ನಾವು ಅವಾಗ ಅವಾಗ ಕಂಟಿನ್ಯೂ ಸಿಗ್ತೀವಿ.
ಹಾ,
ನಮ್ದು ರೂಟ್ ಏನಾರು ಚೇಂಜ್ ಆದ್ರೆ ಅಷ್ಟೇ ಸಿಗೋದಿಲ್ಲ ಅವ್ರಿಗೆ ನಮಗೆ.
ಈ ರೂಟ್ ಬಂದ್ರೆ ಪಿಕ್ ಸಿಗ್ತಾನೆ ಇರ್ತೀವಿ.
ಬರೋಣ.
ಹಾ.
ಫೈನಲ್ ಆಗಿ ಇವಾಗ ವಾಟರ್ ಸರ್ವಿಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದು ನಾನು ಕಮ್ಸೆ ಕಮ್ ಒಂದು 1.5 ತಾಸು ಆಯ್ತು ವಾಟರ್ ಸರ್ವಿಸ್ ಮಾಡ್ಸಕ್ಕಂತಾನೆ ಬಂದು. 3 ಗಾಡಿ ಸರ್ವಿಸ್ ಮಾಡಿದ್ರು. 3 ಗಾಡಿ ಸರ್ವಿಸ್ ಆದ್ಮೇಲೆ ಡೀಸೆಲ್ ಖಾಲಿ ಐತಂತ ಡೀಸೆಲ್ ತರಕ್ಕೆ ಹೋದ್ರು. ಡೀಸೆಲ್ ಎಲ್ಲ ತೊಗೊಂಬಂದು ಇವಾಗ ಸರ್ವಿಸ್ ಮಾಡ್ತಾ ಇದಾರೆ.
ಗಾಡಿ ವಾಟರ್ ಸರ್ವಿಸ್ ಮಾಡ್ಕೊಂಡು ಸೀದಾ ಹೋಗ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಗೈತಿ, ಅರ್ಜೆಂಟ್ ಬಾ ಅಂದಾರ, ಅದಕ್ಕೋಸ್ಕರ ಹೊಂಟೀನಿ. UltraTech cement factory, Genigeri UltraTech cement factory. NR ಮಿಲ್ಲಿಗೆ ಬಂದೆ ಫೈನಲ್ ಆಗಿ. ಗಾಡಿ ತೊಗೊಂಬಂದು ಸೈಡ್ ಹಾಕಿನಿ ಇವಾಗ ಇಲ್ಲಿ. ಇವಾಗ ಅವ್ರೇನೋ ಊಟಕ್ಕೆ ಹೋಗ್ಯಾರಂತ. 4:20 ಆಯಿತು. ಅವ್ರು ಬಂದಮೇಲೆ ಇವಾಗ ಲೋಡಿಂಗ್ ಸೀಲ್ ಪಿಸ್ಕೋಬೇಕು. ಫ್ರೆಂಡ್ಸ್, ಟೈಮ್ ನೋಡಿದ್ರೆ 8:30 ಆಯ್ತು ಇವಾಗ. ನಮ್ಮ ಗಾಡಿದು ಲೋಡಿಂಗ್ ಕ್ಯಾನ್ಸಲ್ ಆಯಿತು. ನಾಳೆ ಬೆಳಗ್ಗೆ 11:30ಗೆ ಮಾಡ್ತೀನಿ ಅಂತ ಹೇಳಿದರು. ಯಾಕಪ್ಪ ಅಂದ್ರೆ ಅವ್ರು ಯಾರೋ ಇನ್ನೊಬ್ರು ಇದ್ದಿದ್ದಿಲ್ಲ, ಅವ್ರ ಸಂಬಂಧ ವೇಟ್ ಮಾಡಿ ಮಾಡಿ ಲಾಸ್ಟಿಗೆ ಅವ್ರು ಬಂದು ಹೇಳಿದರು, ಇಲ್ಲ ನಾಳೆ 11 ಗಂಟೆ ಮ್ಯಾಗ ಮಾಡ್ತೀವಿ ಅಂತ ಹೇಳಿದರು. ನನಗೆ ಬೇಜಾರಾಯಿತು. ಯಾಕಪ್ಪ ಅಂದ್ರೆ ನಾನು ವಾಟರ್ ಸರ್ವಿಸ್ ಮಾಡಿಸ್ಕೊಂಡು ಅಲ್ಲಿದ್ರ ಗಿಮ್ಮನ ಬಂದ್ಬಿಟ್ಟಿನಿ 70 80 80 ಕಟ್ಟದಾಗ. ಲೆಫ್ಟ್ ಸೈಡ್ ಚೈನ್ ಹಾರೈತಿ, ನೋಡೇ ಇಲ್ಲ ನಾನು. ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ಚೈನ್ ಹಾರಿದ್ದು. ಅದು ಮಿರರ್ ಏನು ಕಾಣಂಗಿಲ್ಲ ಸರಿಯಾಗಿ ಚೈನ್ ಹಾರಿದ್ದು, ಬರೀ ಬಾಡಿ ಒಂದು ಕಾಣುತ್ತೆ, ಚೈನ ಕಾಣಂಗಿಲ್ಲ. ಇಲ್ಲಿ ಬಂದ್ಮ್ಯಾಗ ಗೊತ್ತಾಗೈತಿ ಚೈನ್ ಹಾರೈತಿ ಹಿಂದೆ ಮಗ್ಳು. ಅಂದ್ರೆ ಡೇಂಜರ್ ಅದು. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಮೋಸ್ಟ್ ಡೇಂಜರ್ ಅದು. ಯಾಕಂದ್ರೆ ನಾವು ಹಿಂಗೆ ಸ್ವಲ್ಪ ಹಿಂಗೆ ಲೆಫ್ಟಿಂದ ಮೂಮೆಂಟಿಗೆ ಹೋಗಿ ರೈಟ್ ಹಿಂಗೆ ಹೊಡೆದು ಹಿಂಗೆ ಹೊಡೆದ್ಬಿಟ್ಟು ಚೈನ್ ಹಿಂಗೆ ಹೊರಗೆ ಹೋಗ್ಬಿಡ್ತೈತಿ. ಯಾವ್ರ ಗಾಡಿ ಬೈಕ್ನವ್ರಿಗೆ ಗೀಕ್ನವ್ರಿಗೆ ಭಾಳ ಡೇಂಜರ್ ಅದು. ನನಗೆ ಇಲ್ಲಿ ಬಂದ್ಮ್ಯಾಗ ಫ್ಲ್ಯಾಶ್ ಆಗೈತಿ. ಏನು ಮಾಡೋದಿಲ್ಲ, ಆಗಿದ್ದಾಯ್ತು, ಏನು ಮಾಡೋಕೆ. ಇಲ್ಲಿ ಬಂದ್ಮ್ಯಾಗ ಗೊತ್ತಾಯ್ತು ನನಗೂ. ಅರ್ಜೆಂಟ್ನಾಗ ಬಂದೆಲ್ಲ ಗೊತ್ತಾಗಲಿಲ್ಲ. ಇವಾಗ ಏನಪ್ಪ ಅಂದ್ರೆ ಸಾಯಂಕಾಲ ಹೋಗಿ ಇಲ್ಲೇ ಚಹಾ ಕುಡ್ಕೊಂಬಂದಿದ್ದೆ ನಾನು ಹೋಟೆಲ್ನಾಗ, ಕ್ಯಾಂಟೀನಾಗ ಹೋಗಿ ಅಲ್ಲೇ ಸ್ವಲ್ಪ ಬಜ್ಜಿ ಗಿಜ್ಜಿ ತಿನ್ಕೊಂಡು ಚಹಾ ಕುಡ್ಕೊಂಬಂದಿದ್ದೆ. ಬಂದು ಒಂದು ವಿಡಿಯೋ ಎಡಿಟಿಂಗ್ ಇತ್ತು, ಎಡಿಟಿಂಗ್ ಎಲ್ಲ ಮಾಡಿದೆ. ಮಾಡೋಣ ಅಲ್ಲೇ ನಿದ್ದೆ ಬರಾಕತ್ತು, ಒಂದು ಅರ್ಧ ತಾಸು ಮಲ್ಗೋಣ ಅಂತ ಮಲಗಿದ್ದೆ. ಮಲಗಿದ ಮ್ಯಾಗ ಇವಾಗ ಎದ್ದೀನಿ. ಇವಾಗ ಹೋಗಿ ಇಲ್ಲಿ ಕ್ಯಾಂಟೀನ್ ಐತಿ, ನೈಟ್ ಟೈಮ್ ವಾಚ್ಮೆನ್ರು ನಾವು ಅಷ್ಟೇ ಇರ್ತೀವಿ ಇಲ್ಲಿ, ಯಾರು ಬೇರೆದವ್ರು ಯಾರು ಊಟ ಮಾಡೋಂಗಿಲ್ಲ. ವಾಚ್ಮೆನ್ ಊಟ ಮಾಡಬೇಕು, ನಾವು ಇದ್ದು ಇಲ್ಲಿ ಡ್ರೈವರ್ಗಳು ಇರ್ತಾರಲ್ಲ ಅವ್ರು ಅಷ್ಟೇ ಊಟ ಮಾಡ್ತಾರೆ. ಬನ್ನಿ ಇವಾಗ ಸೀದಾ ಹೋಗಿ ಊಟ ಮಾಡ್ಕೊಂಬಂದು ಮಲ್ಕೊಂಬಿಡೋಣ, ಸುಸ್ತು ಸ್ವಿಚ್ ಆಫ್ ಆಗ್ಬಿಡೋಣ. ಇವಾಗ ಕ್ಯಾಂಟೀನೇ ನೋಡ್ರಿ, ಯಾರೂ ಇಲ್ಲ, ನಾನು ಒಬ್ಬನ ಅದೀನಿ ಈಗ. ಎಲ್ಲ ಬಂದ್ ಮಾಡ್ಯಾರ. ಬರ್ರಿ ಊಟ ಮಾಡೋಣ ಅಂತ ಒಳಗೆ ಹೋಗಿ. ರೈಸ್ ಊಟ ಮಾಡ್ತಾಯಿದ್ದೀನಿ ಇವಾಗ, ರೈಸ್ ಸಾಂಬಾರು ಚಟ್ನಿ ಐತಿ. ಫೈನಲ್ ಇವಾಗ ಊಟ ಎಲ್ಲ ಮಾಡ್ಕೊಂಡು ಬಂದೆ. ಹಂಗೆ ಒಂದು ಬಾಟ್ಲ್ ನೀರು ತುಂಬ್ಕೊಂಬಂದು ಎಕ್ಸ್ಟ್ರಾ ಸ್ಟಾಕ್ ಇರಲಿ ಅಂತಂದು ಫಿಲ್ಟ್ರ್ ನೀರಿದೆ ಇಲ್ಲೆಲ್ಲ, ಫಿಲ್ಟ್ರ್ ನೀರಿಂದ ಐತಿ ಮತ್ತು ನಾರ್ಮಲ್ ನೀರನ್ನೂ ಐತಿ. ಯಾರು ಬೇಕಾದ್ರೆ ಕುಡೀರಿ, ನಿಮಗೆ ಯಾವ್ದು ಬೇಕಾದದು. ಬರ್ರಿ. ಗಾಡಿ ಅಲ್ಲೇ ಹಚ್ಚಿಲ್ಲ, ಇವಾಗ ಇಲ್ಲಿ ತೊಗೊಂಬಂದೆ ಚೆನ್ನಾಗಿ ಗಾಡಿ. ಈ ಕಡೆ ಸೈಡ್ ಪಾರ್ಕಿಂಗ್ ಐತಿ, ಅಲ್ಲೇ ಇತ್ತು. ಗಾಡಿ ಕಟಿಂಗ್ ಮಾಡೋಕೆ ಸಮಸ್ಯೆ ಆಗತ್ತೆ ಅಂತಂದು ಸುಮ್ಮನೆ ಹೋಗೋರ್ವರೆಗೆ ಡಿಸ್ಟರ್ಬ್ ಆಗಬೇಕು, ನಾವು ಸೈಡ್ ಹಾಕಿಬಿಡೋಣ ಅಂತಂದು ಸೀದಾ ಗಾಡಿ ತೊಗೊಂಬಂದು ಇಲ್ಲಿ ರಿವರ್ಸ್ ಹಾಕಿಬಿಟ್ಟೀನಿ, ಹಿಂದೆ ಹತ್ತಿ ಬಿಟ್ಟೀನಿ. ಬರ್ರಿ ಇವಾಗಂತೂ ಮಲಗೋಣ. ಗುಡ್ ನೈಟ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನಾಳೆ ಬ್ಲಾಗ್ನಲ್ಲಿ.
The next day.
Hi ನಮಸ್ಕಾರ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಬೆಳಗ್ಗೆ ಎದ್ದು ಸೀದಾ ನಾನು ಅಲ್ಲೇ ಗೇಟ್ನಾಗೆಲ್ಲ ಆಫೀಸ್ನಾಗ ಹೋಗಿ ಎಂಟ್ರಿ ಮಾಡಿಸಿ ಬಂದೆ. ಅಂದ್ರೆ ಗಾಡಿದು ಲೋಡಿಂಗ್ ಕನ್ಫರ್ಮ್ ಆಯ್ತು. ಇವಾಗ ಲೋಡ್ ಮಾಡ್ತೇನೆ ಅಂತ ಹೇಳ್ಯಾರ. ಯಾವುದೋ ಒಂದು ಗಾಡಿ ಲೋಡ್ ಮಾಡಿ ನಿಮ್ಗೆ ಮಾಡ್ತೀವಿ ಅಂದಾರೆ. ಅದಕ್ಕೋಸ್ಕರ ಇವಾಗ ನಾಷ್ಟ ಮಾಡ್ಕೊಂಡು ಬಂದು ವೇಟ್ ಮಾಡ್ಬೇಕಂತ ಮಾಡೀನಿ. ಬರೀ ನಾಷ್ಟ ಎಲ್ಲ ಮಾಡ್ಕೊಂಡು ಬರೋಣ ಇವಾಗ.
ಇಲ್ಲೇ ಫ್ಯಾಕ್ಟ್ರಿ ಬಾಜುನ ಇದೊಂದು ಸಣ್ಣದ ಹೋಟೆಲ್ ಐತಿ. ಇಲ್ಲೆಲ್ಲ ಇಡ್ಲಿ, ವಡ, ಬೋಂಡ ಎಲ್ಲ ಕೊಡ್ತಾರೆ. ನನಗೆಲ್ಲರಿಗಿಂತ ಇಷ್ಟ ಆಗಿದ್ದು ಈ ಚಟ್ನಿ ಭಾರಿ ಟೇಸ್ಟ್ ಇರ್ತೈತಿ. ಚಟ್ನಿ ಮಾತ್ರ ಸಖತ್ತಿರುತ್ತೆ. ನಾಷ್ಟ ಎಲ್ಲ ಮಾಡ್ಕೊಂಡು ಸೀದಾ ಗಾಡೀಲಿ ಪಾಯಿಂಟಿಗೆ ಹಾಕಿ ತಡ್ಪಲೆಲ್ಲ ಹಾಕಿ ಗಾಡಿ ಲೋಡಿಂಗ್ ಮಾಡ್ತಾ ಇದ್ದೀವಿ ಇವಾಗ. ಫಾಸ್ಟ್ ಅದಾರ ಲೇಬರ್, ಒಂದು ಅಟ್ಟಿ ಹೊಡೆದ ಬಿಟ್ರಿ ಇವಾಗ ಆಲ್ರೆಡಿ. ಗಾಡಿ ಎಲ್ಲ ಲೋಡ್ ಆಗಿ ಇವಾಗ ಹಗ್ಗ ಹಾಕ್ತಾ ಇದ್ದೀವಿ ನೋಡಿ. ಹಗ್ಗ ಒಂದು ಉಕ್ಕ ಬಿಟ್ಟು ಒಂದು ಉಕ್ಕ ಅಂತ ರಗಡದವು, ಉಕ್ಕಕ್ಕೇನು ಕಮ್ಮಿ ಇಲ್ಲ. ಫ್ರೆಂಡ್ಸ್, ಇವಾಗ ಟೈಮ್ ನೋಡಿದ್ರೆ ಮಧ್ಯಾಹ್ನ ಆಯಿತು. ಗಾಡಿ ಎಲ್ಲ ಲೋಡ್ ಆದಮೇಲೆ ತಡ್ಪಲೆಲ್ಲ ಹಾಕ್ಕೊಂಡು ಬಿಲ್ಲೆಲ್ಲ ಕೊಟ್ರು. ಬಿಲ್ಲೆಲ್ಲ ಕೊಟ್ಟಾದ್ಮೇಲೆ ಗಾಡಿ ಸೈಡ್ ಹಾಕಿನಿ ಇವಾಗೆಲ್ಲ. ಇಲ್ಲೇ ನಾವು ಇವಾಗ ಸ್ನಾನ ಗೀನ ಮಾಡಿಕೊಂಡು ಅಗದಿ ಫ್ರೆಶ್ ಆಗಿ ಹೋಗೋಣ ಅಂತ. ನಮ್ದು ಇನ್ನೊಂದು ಬೆಂಚ್ 16 ಗಾಡಿ ಬಂದೈತೆ ನೋಡ್ರಿ. ಅಭಿಷೇಕ್ ಬಂದನ. ಏ ಅಭಿಷೇಕ್ ಬಂದನ. ಈಗ ಗಾಡಿ ಇದು ಲೋಡ್ ಆಗುತ್ತೆ ಇವತ್ತ, ಲೇಟಾಗಿ ಆಗುತ್ತೆ ಲೋಡ್ ಆಗುತ್ತಾ ಇಲ್ಲ ಅಂದಾಗ ಲೇಟಾಗಿ ಲೋಡ್ ಆಗುತ್ತೆ. ಇವತ್ತು ಬಿಡ್ಬೇಕಾದ್ರೆ ಇವಾಗ ನಾಳೆ ಬಿಡ್ತಾನೆ, ಇವತ್ತು ಬಿಡಂಗಿಲ್ಲ. ಆರಾಮ್ ನೋಡು, ಬೆಂಚ್ ಗಾಡಿ ಬಿಡೋರ್ಗೆ ಆರಾಮ್. ಯಾಕಂದರೆ ಒಳಗಡೆ ಧೂಳು ಬರಲ್ಲ, ಹೊಲಸು ಬರಲ್ಲ. ಅಗದಿ ಗ್ಲಾಸ್ ಏರ್ಸ್ಕೊಂಡು AC ಹಾಕ್ಕೊಂಡು ಸುಮ್ಮ ಗಾಡಿ ಹೊಡಿದ್ ಮಸ್ತ್ ಮಜಾ. ನಮ್ಮ ಗಾಡ್ಯಾಗ ಹೋದ್ರೆ ಈಗ ಧೂಳು ಇರ್ಲಿಕ್ಕಂದ್ರೆ ಹೊರಗಲ್ ಧೂಳು ಬರ್ತದೆ ಗಾಡಿ ಒಳಗೆ. ಹಾಂ ಹೇಳವಿ, ಚಲೋ ಮಾಡ ಗಾಡಿ, ಚಲೋ ಮಾಡಿ ಕಾಟ ಮಾಡಿ ಸೀದಾ ಹೋಗಿ ಬಂದ ನೋಡ್ರಲ್ಲ ಅಭಿ. ಏನಪ್ಪ ಅಬ್ಬಾ ಜೋರದ್ಯಪ್ಪ.
ಏನು ಅಣ್ಣ, ಹಣ್ಣುಗಳ ಆಶೀರ್ವಾದ ಅಂತಾರೆ ಜೋರು.
ಅಣ್ಣಗಳ ಆಶೀರ್ವಾದ ಅಲ್ಲ, ತಮ್ಮಗಳ ಆಶೀರ್ವಾದ ಈಗ.
ಹಣ್ಣುಗಳ ಆಶೀರ್ವಾದ ಅಂತಾರೆ.
ಸೀದಾ ಗಾಡಿ ಕಾಟ ಮಾಡ ಇಲ್ಲೇ ಸಡಾಕ ಲೋಡಿಂಗ್ ಚೀಟಿ ಕೊಡ್ತಾರ ಅವ್ರು. ಅವ್ರಿಗೆ ಹೋಗಿ ಕೊಟ್ಬಿಡು ಪಟ್ನ. ಅವ್ರು ಹೆಂಗಾರ ಮಾಡಿ ಲೋಡ್ ಮಾಡ್ತಾರೆ ನಿನ್ನ ಗಾಡಿ. ಬೇಕಾದ್ರೆ ಈಗ ಒಂದು 10 ಗಂಟೆ ಒಂದು ಲೋಡ್ ಮಾಡ್ತಾರೆ ಅವ್ರು ನಿನ್ನ ಗಾಡಿ. ಹೋಲ್ಬಿಡ ಹೆಬಸ್. ಅಲ್ಲ, ಅದು ಸೀಟ್ ಸೀದಾ ಕ್ಯಾಬಿನ್ ಹೋಗಿ. ಓಯ್ ಹೊಡಿ, ನಾ ಯಾವಾಗ ಜಳಕ ಮಾಡ್ತೀನಿ. ಬೆಂಚ್ ಗಾಡಿ ಏನೇ ಹೇಳಿದ್ರೆ ಮಸ್ತ್ ನೋಡ್ರಿ, ಆರಾಮ್.
ಹಿಂಗೆ ಹಿಂಗೆ ನಾವು
ಹಂಗೆ ನೀವು ಬರ್ರಿ, ನಾವು ಸ್ನಾನ ಮಾಡೋಣ. ಆಯ್ತಾ, ನೀವು ಹೋಗ, ನಾವು ಸ್ನಾನ ಜಳಕ ಮಾಡ್ತೀವಲ್ಲ, ಜಳಕ ಮಾಡಿ ರೆಡಿ ಹಾಕಿ ನಾನು ಫೋನ್ ಹಚ್ತೀನಿ ಬಾ. ಅವ್ರಿಗೆ ಹೋಗಿ ಕೇಳ, ನಾನು ಹೇಳ್ತೀನಿ ಕೇಳಿಲ್ಲ. ಅವ್ರಿಗೆ ಹೋಗಿ ಕೇಳ, ಚೀಟಿ ಕೊಡು. ಅವರು ಇವಾಗ ಮಾಡ್ತೀವಿ ಅಂದ್ರೆ ಮಾಡಿಸ್ಕೊ, ಇಲ್ಲಪ್ಪ ಅಂದ್ರೆ ನಾಳೆ ಬೆಳಗ್ಗೆ ಅಂದ್ರೆ ಸುಮ್ಮ ನಮ್ಮ ಹುಡುಗ ಬಂದ್ಬಿಡು. ಆಯ್ತಾ, ಹೋಗಿ ಒಳಗೆ ಹೋಗಿ. ಆಯ್ತು, ಹೊಡಿ ಹೊಡಿ ಗಾಡಿ ಹೊಡಿ.
ಎಲ್ಲಾರು ಕೂಡಿ ಹೋಗೋಣ, ತಡಿ, ಹೋಗ್ಬೇಡ.
ಓಯ್ ನೀ ಹೊಡಿ ಹೊಡಿ, ನಾ ಹೋಗ್ತೀವಿ. ನಾವು ಜಳಕ ಬಳಕ ಮಾಡ್ಬೇಕಿನ್ನ. ಟೈರ್ ಚಿತ್ರಾನ್ನ ಆಗೈತಿ ಹೊಡೋದು.
ಫ್ರೆಂಡ್ಸ್, ಫೈನಲ್ ಇವಾಗ ಸ್ನಾನ ಗೀನ ಎಲ್ಲ ಮಾಡ್ಕೊಂಡೆ, ಗಾಡಿ ಎಲ್ಲ ತೊಳ್ಕೊಂಡೆ. ಬರ್ರಿ, ಇವಾಗ ಹೋಗೋಣ ಅಂತ ಸೀದಾ. ಫ್ರೆಂಡ್ಸ್, ನಮ್ಮ ಅಭಿಷೇಕ್ ಅವ್ರು ಬಂದರು, ಚಾ ಕುಡಿಸಿದ್ರು, ಚಾ ಕುಡಿದ್ವಿ ಇಲ್ಲೇ ಅಂಗಡಿಯಾಗ. ಇವಾಗ ಹೊಂಟಿವಿ. ಅಭಿಷೇಕ, ಬರೋಣ?
ಏ ಮತ್ತೇನ್ರ ತಿಂತೀನಪ್ಪ ಅಣ್ಣ.
ಮತ್ತೇನು ಬೇಡ, ಇವಾಗ ಹೋಗೋಣ ಅಂತ. ಆ ಡ್ರೈವರ್ ಕೈ ಹಾಕತ್ತಾನ, ಇನ್ನೊಬ್ಬ ಡ್ರೈವರ್ ಅಲ್ಲಿ ಗದಗ್ನ ಅದಾನ ಅಂತ.
ಏನ್ರ ತಿಂತಿ ಅಂದ್ರೆ ಹೇಳು ಅಣ್ಣ, ನಿನ್ಕಿಂತ ಏನ್ ಹೆಚ್ಚಿಂದಿಲ್ಲ.
1000 ರೂಪಾಯಿ ಹಾಕು, 1000 ರೂಪಾಯಿ ಹಾಕು.
ನೀ ಚಂದ ಇರ್ಬೇಕು ಅಣ್ಣ.
ಬೇಡ ಬೇಡ ಬೇಡ.
ಏ ಕೊಡೋಣಲ್ಲೋ, ನಿನ್ಕಿಂತ ಏನ್ ಹೆಚ್ಚಿಂದ ಐತ?
ಬರ್ನಾ?
ಹಾ, ಆಯ್ತು.
ಇವಾಗ ಗಿನಿಗೇರಿ ಬಂದ್ವಿ, ಗಿನಿಗೇರಿ ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಿ. ಈ ರೋಡ್ ಮಾಡಿ ಬೆಸ್ಟ್ ಅನುಕೂಲ ಆಗೈತಿ. ಬಿಸಿಲಿಗೆ ಕಣ್ಣು ಕುಕ್ಕಾಕತ್ತಾವ, ಎಷ್ಟು ಬಿಸಿಲಿಗೆ ಕಣ್ಣು ಕುಕ್ಕಾಕತ್ತಾವ. ಗಂಗಾವತಿಯಿಂದ ಹಿಡ್ಕೊಂಡು ಇಲ್ಲಿ ತನಕ ಬಂದ್ರು ರೋಡ್ ನೋಡಕ್ ಆಗಲ್ಲಪ್ಪ, ಅಷ್ಟು ಬಿಸಿಲು. ಇದ್ರ ಬಿಸಿಲು ಕಣ್ಣಿಗೆ ಹಂಗ ಬಡಿತೈತಿ ಬಿಸಿಲು. ಫೈನಲ್ ಇವಾಗ ಗದಗಿಗೆ ಬಂದ್ವಿ. ಏನಪ್ಪಾ ಅಂದ್ರ ಈ ಗಾಡಿ ಪಿಕಪ್ ನೋಡ್ರಿ ಎಷ್ಟೈತಪ್ಪ ಅಂದ್ರ, ಅಪ್ನ್ಯಾಗ ಹೊಂಟ್ರ ಗಾಡಿ ಒಟ್ಟ ಗೇರ್ ತಗ್ಸನಂಗಿಲ್ಲ. ಪಿಕಪ್ ಒಟ್ಟ ಡೌನ್ ಆಗ್ಯದ ಈ ಗಾಡಿದು, ಒಟ್ಟ ಪಿಕಪ್ ಕಮ್ಮಿ ಆಗಿಲ್ಲ. ಎಷ್ಟು ಹೊಡೈತೆ ನೋಡಿ ಕಿಲೋಮೀಟರ್, 2,28,875 ಕಿಲೋಮೀಟರ್ ಹೊಡೈತೆ ಬರೀ ಗಾಡಿ. ಈ ಗಾಡಿ ಹೊರಗೆ ನೋಡಿದ್ರ ಒಂದು 7-8 ವರ್ಷದ ಗಾಡಿ ಇರ್ಬೇಕು ಇದು. ಗಾಡಿ ಎಲ್ಲ ಇದು ಆಗೈತಿ, ಒಂದು 7-8 ಲಕ್ಷ ಕಿಲೋಮೀಟರ್ ಓಡಿರ್ಬೇಕಂತ ಆ ಥರ ಕಾಣತ್ತೆ ಗಾಡಿ ಹೊರಗೆ. ಒಳಗೆ ಅಷ್ಟು ಹೊಡೆಯಲ್ಲ ಗಾಡಿದು. ಪಿಕಪ್ ಎಲ್ಲ ಚಲೋ ಐತಿ ಗಾಡಿದು, ಜಾಸ್ತಿ ಆಪ್ನಾಗ ಗೇರ್ ತೆಗ್ಸೋನಂಗಿಲ್ಲ. ಫೈನಲಿ ಇವಾಗ ಗದಗ ದಾಟಿ ಬಂದು ಇಲ್ಲೇ ಸೈಡ್ ಹಾಕಿದ್ವಿ ಗಾಡಿ. ಇಲ್ಲೇ ಚಾ ಕುಡ್ದು ನಮ್ಮ ಇನ್ನೊಬ್ಬರ ಈ ಗಾಡಿಗೆ ಡ್ರೈವರ್ ಬಂದಾರ, ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಇವಾಗ. ಬದ್ನಿಕಾಯಿ ಬಜ್ಜಿ ಗೆಜ್ಜೆಗಳಿಂದ ಕರ್ಕೊಂಡು ಹೊಂಟಿ, ಗೆಜ್ಜೆಗಳಿಂದ ಕರ್ಕೊಂಡು ಹೊಂಟಿ. ಫ್ರೆಂಡ್ಸ್, ಇವಾಗ ನಮ್ಮ ದಾದಾರ್ ಗಾಡಿ ಹೊಡ್ಯಾಕತ್ತಾರ. ಇವ್ರ ಇವಾಗ ಡ್ರೈವಿಂಗ್ ಈ ಗಾಡಿಗೆ. ಅಲ್ಲಿ ಬಿಟ್ಟವ ಗಂಗಾವತಿ ನಾನ್ ಸ್ಟಾಪ್ ಬಿಟ್ಟವ, ಇಲ್ಲಿ ಬಂದು ತರಬೇನಿ ಗಾಡಿ. ಈಗ ಅವ್ರು ಹೊಡ್ಯಾಕತ್ತಾರ. ನಂದೊಂದು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಇತ್ತು, ಮಾಡತ್ತಿದ್ನ, ಅರ್ಧ ಆಗಿತ್ತು, ಇವಾಗ ಕಂಪ್ಲೀಟ್ ಮಾಡ್ಬೇಕು. ಅಲ್ಲಿ ತನಕ ಈಗ ಅವರ ಹೊಡಿತಾರ.
ಇವಾಗ ಹುಬ್ಳಿ ಬಂದ್ವಿ. ನಮಗ ಈ ಕಡೆಯಿಂದ ಹೋಗ್ಬೇಕಾದ್ರೆ ಪೊಲೀಸರು ಇಲ್ಲೇ ಇರ್ತಾರ, ಹೌದಿಲ್ಲ? ಈ ಕಡೆಯಿಂದ ಹೋಗ್ಬೇಕಾದ್ರೆ ಪೊಲೀಸರು ಇಲ್ಲೇ. ಹಾ, ಇಲ್ಲಿ ಮುಂದೆ ಟರ್ನಿಂಗ್ ಇಲ್ಲೇ ಇಲ್ಲೇ. ಹಾ, ಆ ಕಡೆಯಿಂದ ಬರೋರಿಗೆ ಅಲ್ಲಿ ನಿಂತಿರ್ತಾರ. ಹಾ, ಈಗ ಸಾಯಂಕಾಲ ಸುಮಾರು ಇಲ್ಲಿ ನಿಂತಿರ್ತಾರ, ಹೌದಿಲ್ಲ? ಬೆಳಿಗ್ಗೆ ಆ ಕಡೆ ನಿಂತಿರ್ತಾರ. ಹಾ, ಅವ್ರು ಡ್ರಿಂಕ್ ಅಂಡ್ ಡ್ರೈವಿಂಗ್ ಚೆಕ್ ಮಾಡ್ಬೇಕಂತ ನಿಂತಿರ್ತಾರ ಅವ್ರು. ಹಾ, ಡ್ರೈವರ್ ಐತಲ್ಲ, ಡ್ರೈವರ್ ಬಾಜು. ಹಾ, ಏ ಅವರು ಚೆಕ್ ಮಾಡ್ತಾರ ಅವರು. ಒಂದ್ ದಿವ್ಸ ಏನಾತಂದ್ರ, ನಾನು ಲಕ್ಷ್ಮಣ ಇದ್ವಿ, ಬಂದ್ವಿಯಪ್ಪ. ಇಲ್ಲೇ ನಿಂತಿರ್ತಾರ ನೋಡಿ ಇಲ್ಲೇ. ಹಾ, ಇಲ್ಲಿ ಇತ್ತಂಗ ಹೋಗಿ ತರಬಾರ್ದು, ಆ ಕಡೆಯಿಂದ ಬರ್ತೀವಲ್ಲ, ತರ್ಲಿಕ್ಕಂದ್ರ ಬೆನ್ನ ಹತ್ತಾರಪ್ಪ ಅವರು. ಅವ್ರೇನೋ ರೊಕ್ಕ ಸುನಂಗಿಲ್ಲ, ನಾವು ರೊಕ್ಕನ ಕೊಟ್ಟಿಲ್ಲ ಅವ್ರಿಗೆ, ರೊಕ್ಕನ ಕೊಡೋದು ಇಲ್ಲ. ಆ ಡ್ರಿಂಕ್ ಅಂಡ್ ಡ್ರೈವಿಂಗ್ ಚೆಕ್ ಮಾಡ್ತಾರೆ, ಕೈ ಬಿಟ್ಬಿಡ್ತಾರೆ, ಸೀದಾ ಹೊರಗೆ ಹೋಗ್ಬಿಡ್ತೀವಿ. ಫೈನಲ್ ಇವಾಗ ದಸ್ತಿ ಕೊಪ್ಪಾಗ ಬಂದು ಗಾಡಿ ಸೈಡ್ ಹಾಕಿ ಇಲ್ಲೇ ಒಂದು ಕಪ್ ಚಹಾ ಕುಡ್ಕೊಂಡು ಬಂದ್ವಿ. ಇವಾಗ ನಮ್ದು ಇನ್ನೊಂದು ಗಾಡಿ ಬರ್ತಾ ಇದೆ, 8189. ನಾವು ಹೊಡಿತಿದ್ವಲ್ಲ ಬೆಂಚ್ ಗಾಡಿ, 10 ವೀಲ್ ಗಾಡಿ, ಅದು ಬರ್ತಾ ಇದೆ ಇವಾಗ. ಇವಾಗ ಆ ಗಾಡಿ ಈ ಗಾಡಿ ಕೂಡ ಹೋಗ್ಬೇಕು ಇವಾಗ. ಅವರೊಬ್ಬರೇ ಇದ್ದಾರಂತ, ನಾವಿಬ್ಬರು ಇದೀವಲ್ಲ, ಹಾಗಾಗಿ ಆ ಗಾಡಿ ಒಂದು ಸ್ವಲ್ಪ ಹೊಡೆದು ಈ ಗಾಡಿ ಒಂದು ಸ್ವಲ್ಪ ಹೊಡೆದು ಮಂಗಳೂರು ಮುಟ್ಟಿಸ್ಬಿಡೋದು ಎರಡು. ಡೀಸೆಲ್ ಹಾಕ್ಸಿಲ್ಲ. ಮಂಗಳೂರಾಗ 27,000 ರೂಪಾಯಿ ಡೀಸೆಲ್ ಹಾಕ್ಸಿದ್ವಿ ಈ ಗಾಡಿಗೆ. ಇನ್ನೂ ಡೀಸೆಲ್ ಹಾಕ್ಸಿಲ್ಲ. ಕನ್ಫರ್ಮ್ ಅಂದ್ರೆ ಹುಬ್ಳಿ ಅಂತ ಹೇಳಿದ್ರು. ನಾವು ಇಲ್ಲಿ ಕಲ್ಕಟ್ಟೆಗೆ ಐತಲ್ಲ, ಇಲ್ಲಿ ಒಂದು HP petrol pump ಐತಿ ಮುಂದೆ, ಅಲ್ಲಿ OTP ಮಾಡಿಸ್ತಾರೆ, ಡೈರೆಕ್ಟ್ ಹಾಕಿಸ್ತಾರೆ ಗೊತ್ತಿಲ್ಲ, ಕೇಳ್ಬೇಕು. HP petrol ಬಂಕ್ನಾಗ ಡೀಸೆಲ್ ಹಾಕಿದ್ವಿ, 11,000 ರೂಪಾಯಿ ಡೀಸೆಲ್ ಅಷ್ಟೆ. ಡೀಸೆಲ್ ಹಾಕ್ಸ್ಕೊಂಡು ಹೊಂಟಿವಿ ಇವಾಗ. ನಮ್ದು 8189 ಗಾಡಿ ಬಂತು ನೋಡಿದ್ದೀರಾ. 8189 ಗಾಡಿ ಬಂತು ನೋಡಿ ಫ್ರೆಂಡ್ಸ್, ಮುಂಬೈ ಟು ಮಂಗಳೂರು. ಅಣ್ಣ ಬಾಬಾ, ಊಟ ಮಾಡ್ಕೊಂಡು ಹೋಗೋಣಂತ ಬಾ. ಇಲ್ಲೇ ಡಾಬಾಕ್ ಬಂದೀವ, ಹೋಟೆಲ್ ಊಟ ಮಾಡಕ್ಕೆ. ಫೈನಲ್ ಈಗ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ದಾದಾರು, ನಾವು, ನಮ್ಮ ಬೆಂಚ್ ಗಾಡಿ ದಾದಾರು ಎಲ್ಲರೂ. ಇವಾಗ ಅವರು ಅಂಕೋಲ ಕ್ರಾಸ್ ಮಟ್ಟ ಗಾಡಿ ಹೊಡಿತಾರಂತ. ಅಲ್ಲಿ ತನಕ ಅವ್ರ ಗಾಡಿ ಹೊಡಿಲಿ, ಅದಾದ್ಮೇಲೆ ನಾವು ಹೊಡಿತೀವಿ. ಬರಲಿ ಬರಲಿ.
ಈ ನೀವು ಒಂದು ಸಿಕ್ಸ್ ವೀಲ್ ಹೋತಲ್ಲ ಅಂತ ಸಿಕ್ಸ್ ವೀಲು ಅಲ್ಲಿ ಯಲ್ಲಾಪುರ ಘಾಟ್ ದಾಟಿ ಮುಂದೆ ಗುಳ್ಳಾಪುರ ಎಂಟ್ರೆನ್ಸ್ ಪಲ್ಟಿ ಆಗೈತಿ, ಆಕ್ಸಿಡೆಂಟ್ ಆಗೈತಿ. ಅರ 10 ಮಂದಿ ಸತ್ತಾರಂತ, 17 ಮಂದಿ ಗಾಯ ಆಗೈತಂತ. ಅಷ್ಟು ಮಂದಿ ಕರ್ಕೊಂಡು ಲಾರಿಯಾಗ ಎಲ್ಲಿ ಹೊಂಟಿರ್ಬೇಕು ಅಂತ ನಾನು.
ಹಾ.
ಕುಮಟಾ ಮಾರ್ಕೆಟಿಗೆ ಹೊಂಟಿತ್ತಂತದ.
ಹೋಗ್ತಾ.
ಎಲ್ಲ ಹಣ್ಣು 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 ಹಣ್ಣೆಲ್ಲ ಹೇರ್ಕೊಂಡು ಹೊಂಟಿದ್ನಪ್ಪ ಅಂತ ನಾನು ಗಂಗಾವತಿಯಾಗ ಬೆಳಗ್ಗೆ ನ್ಯೂಸ್ನಾಗ ನೋಡಿ ನಾನು.
ಹಾ.
ಅದು ಹೋಗ್ಬೇಕಾರ ನೋಡಿ ಲಾರಿ ಬಿದ್ದಿದ್ದ. ಆ TV9 reporter ಎಲ್ಲಾರು ವಿಡಿಯೋ ಮಾಡಕತ್ತಿದ್ರ, ಪೊಲೀಸರು ಎಲ್ಲಾರು ಇದ್ರು. ನಾನೇನು ಅನ್ಕೊಂಡಿದ್ದೆ, ಇವ್ರು ಯಾಕೆ ವಿಡಿಯೋ ಮಾಡಕತ್ತಾರ ಇದನ್ನ ಅಂತಂದು ನಾ ಸುಮ್ಮ ಹೋದೆಪ್ಪ. ಬೆಳಗ್ಗೆ ನಿನ್ನೆ ನೋಡಿ, ಇವತ್ತು ಬೆಳಗ್ಗೆ ನೋಡಿ ನೋಡಲೆ
ಹಾ.
ಯಲ್ಲಾಪುರ ಘಾಟ್ನಾಗ ನಿನ್ನೆ ಬೆಳಗ್ಗೆ. ಇವಾಗ ದಾದಾರ ಗಾಡಿ ಹೊಡಿತಾರ, ನಾವಂತರೂ ಮಲ್ಕೊಂಬಿಡೋಣ ಇವಾಗ.
ನಮಗೆ ಒಂದೆರಡು ತಂಬಾಕು ಸಿಗ್ತಂತು.
ತಂಬಾಕು ಸೀಟಾ ಯಾವ್ದು?
ಯಾವ ಸಿಕ್ಕಿವ?
ಹಾಂ,
ನಂಗೆ ಲಕ್ಷ ರೀ ಫೋನ್.
ಇಲ್ಲೇ ಇವು ದೇವಿಕೊಪ್ಪದಾಗ ಸಿಗ್ತಾವ.
ಹಾಂ ರೀ.
ನಮ್ಮ ಗಾಡಿ ಹೊಂಟೈತೆ 819 ಮುಂದೆ ಹೊಂಟಿನ ಗಿಮ್ಮನಾಗ. ಅಂಕೋಲ ಕ್ರಾಸ್ ಮಟ್ಟ ಹೊಡಿತಾನಂತ, ಅಂಕೋಲ ಕ್ರಾಸಿಂದ ನಮಗೆ ಕೊಡ್ತಾನಂತ. ಬ್ಯಾಳಿ ಲೋಡ್ ಮಾಡ್ಯಾರ ಅವರು ಮುಂಬೈದಿಂದ ಬ್ಯಾಳಿ. ನಾವೆಲ್ಲ ಬ್ಯಾಳಿ ತುಂಬ್ಕೊಂಡ್ ಬರ್ತೀವಲ್ಲ, ಸೇಮ್ ಅದೇ ಥರ ಬ್ಯಾಳಿ ತುಂಬ್ಕೊಂಬಂದ್ರ ಆ ಗಾಡಿಗೆ. ಫೈನಲ್ ಇವಾಗ ಕುಮಟಾ ಟೋಲಿಗೆ ಬಂದ್ವಿ. ಇವಾಗ ಏನಪ್ಪ ಅಂದ್ರೆ ನಮ್ಮ ಕೆಲಸ, ನಾನು ಮಸ್ತಿಕಟ್ಟೆಯಿಂದ ನಾನು ಹೊಡ್ಕೊಂಬಂದಿನಿ ಗಾಡಿ. ಇವಾಗ ಡ್ಯೂಟಿ ಚೇಂಜ್ ಮಾಡೋಣ. ಈ ಗಾಡಿಗೆ ದಾದರ್ ಮಕ್ಕೊಂದಾರ, ಅವ್ರನ್ನೇ ಎಬ್ಬಿಸ್ತೀನಿ. ನಾ ಬೆಂಚ್ ಗಾಡಿಗೆ ಹೋಗ್ಬೇಕಂತ ಮಾಡೀನಿ ಈಗ. ಫ್ರೆಂಡ್ಸ್ ನೋಡಿ, ಇವಾಗ ಲೆಲ್ಯಾಂಡ್ ಗಾಡಿ ಅಲ್ಲಿ ಹೊಂಟೈತಿ, ನಾವು ಇವಾಗ ಬೆಂಚ್ ಗಾಡಿ ಹೋಗಿ ತೊಗೊಂಡೀನಿ. ಆದ್ರೆ ಆ ಗಾಡಿ ಪಿಕಪ್ ಭಾಳ ಐತಿ. ಮೊನ್ನೆ ಈ ಗಾಡಿಗೆ ಕಿಂಗ್ ಪಿನ್ ಎಲ್ಲ ಹೊಡಿಸಿವಲ್ಲ, ಸ್ಟೇರಿಂಗ್ ಫುಲ್ ಜಾಮ್ ಐತೆ. ಯಾಕಡೆಗೆ ತಿರುಗ್ತೀವಿ ಆ ಕಡೆ ಹೋಗುತ್ತೆ.
ಫುಲ್ ಜಾಮ್ ಐತಿ ಸ್ಟೇರಿಂಗ್. ಈಗ ಹಿಂಗೆ ಕೈ ಬಿಟ್ರೆ ಹಂಗೆ ಗಪ್ಪನ ಹೋಗುತ್ತೆ, ಎತ್ತಾಗೂ ಮಿಸ್ಕಡಂಗಿಲ್ಲ ಸ್ಟೇರಿಂಗ್. ಹೊಸ್ದಾಗಿ ಹೊಡೆದಾರಲ್ಲ ಕಿಂಗ್ ಪಿನ್, ಒಂದಿಷ್ಟು ದಿನ ರನ್ನಿಂಗ್ ಆಗುತ್ತಾನ ಅಷ್ಟೇ. ಅದು ರನ್ನಿಂಗ್ ಆದ್ಮೇಲೆ ಸ್ವಲ್ಪ ಫ್ರೀ ಆಗುತ್ತೆ ಆಮೇಲೆ. ಇಲ್ಲಿ ಒಂದು ಬಸ್ ಹೊಂಟೈತೆ ನೋಡಿ ಮುಂದೆ, NWKSRTC bus, Ilkal depot, Bagalkot passing, Karadi to Mangaluru. Ilkal ಹತ್ರ ಕರಡಿ ಅಂತಿದೆಯಲ್ಲ, ಕರಡಿ ಟು ಮಂಗಳೂರು ಅಂತ. ಯಾಕೋ ಆರಾಮಾಗಿ ಹೊಂಟನಪ್ಪ, ನಿಧಾನವಾಗಿ 60 ಸ್ಪೀಡ್ ಹೊಂಟನ. NWKSRTC bus ಮತ್ತು ನಾನೊಬ್ಬ ಇಬ್ಬರು ಸರಿಯಾಗಿ ಕೂಡಿದ್ದೇವೆ ಅನ್ಸುತ್ತೆ. ಒಮ್ಮೆ ನಾನು ಊಟಕ್ಕೆ ಮಾಡ್ತೀನಿ, ಒಮ್ಮೆ ಅವ ಊಟಕ್ಕೆ ಮಾಡ್ತಾನೆ, ಒಮ್ಮೆ ನಾ ಊಟಕ್ಕೆ ಮಾಡ್ತೀನಿ, ಒಮ್ಮೆ ಅವ ಊಟಕ್ಕೆ ಮಾಡ್ತಾನೆ. ಅಲ್ಲಿಂದ ಭಟ್ಕಳ ತನಕ ಬಂದರು ಹಿಂಗೆ ಹೊಂಟೀವಿ ನೋಡಿ. ಮತ್ತೆ ಸ್ಟಾಪ್ ಮಾಡೋಣ ಗಾಡೀಲೆ, ಮತ್ತು ನಾವು ಊಟಕ್ಕೆ ಮಾಡ್ಕೊಂಡು ಹೋಗ್ತೀನಿ, ಮತ್ತೆ ಮುಂದೆ ಬರ್ತಾನೆ, ಮತ್ತೆ ಊಟಕ್ಕೆ ಮಾಡ್ತಾನೆ. ಆ ಊಟಕ್ಕೆ ಮಾಡಿದ್ರೆ ಕಂಟಿನ್ಯೂ ಅದೇ ಸ್ಪೀಡ್ ಹೋಗಂಗಿಲ್ಲ, ಮತ್ತೆ ಸ್ಲೋ ಹೋಗ್ತಿರ್ತಾನೆ. ಇವಾಗ ಊಟಕ್ಕೆ ಮಾಡಿದ್ನಲ್ಲ, ಮತ್ತೆ ಮುಂದೆ ಊಟಕ್ಕೆ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಇದು ಬೆಂಚ್ ಅಲ್ಲ, ಒಂದು 65-70 ಮಟ ಇವು ನಾರ್ಮಲಾಗಿ ಹೊಡಿತಾ ಇರ್ತೀವಿ, ಅವರು ನಾರ್ಮಲಾಗಿ ಹೊಂಟಾರ ಆರಾಮಾಗಿ. ಫ್ರೆಂಡ್ಸ್, ಫೈನಲಾಗಿ ಇವಾಗ 10 ಗಂಟೆ ಆಯಿತು. ಗಾಡಿ ಬಂದು ಒಂದು ಪಾಯಿಂಟ್ ಖಾಲಿ ಮಾಡಿದ್ವಿ, ಎರಡನೇ ಪಾಯಿಂಟಿಗೆ ಇಲ್ಲಿ ಹಚ್ಚಿವಿ. ಪೂರ ಎಲ್ಲ ತಡಪಲ್ ತೆಗೆದು. ಇವತ್ತು ತಾರೀಕು 25 ಅಂತ ಆ ಕಡೆ ಲೈನ್ ಅಂತ, ಈ ಕಡೆ ಲೈನ್ ಇಲ್ಲ ಅಂತ. ನಾವು ಖಾಲಿ ಮಾಡೋದು ಈ ಕಡೆ ಲೈನ್ ಇಲ್ಲೈತೆ ಅಂಗಡಿ, ಈ ಕಡೆ ಅಂಗಡಿ ಐತಿ, ನಾವು ಗಾಡಿ ಹಚ್ಚಿರೋದು ಇಲ್ಲೇ. ಅವರು ಬೆಳಗ್ಗೆ ಬೇಗ ಬಂದಿರೋ ಖಾಲಿ ಮಾಡ್ತೀನಿ ಅಂದಿದ್ರು, ಮತ್ತು ಲೇಟ್ ಆಯ್ತಲ್ಲ, ಅದಕ್ಕೋಸ್ಕರ ಇವಾಗ ಖಾಲಿ ಮಾಡೋದು ಒಂದು ಮಧ್ಯಾಹ್ನ 1 ಗಂಟೆ ಮ್ಯಾಗ ಖಾಲಿ ಮಾಡ್ತೀನಿ ಅಂತ ಹೇಳ್ಯಾರ. ಮಧ್ಯಾಹ್ನ 1 ಗಂಟೆ ಮ್ಯಾಗ ಇಲ್ಲಿ ಖಾಲಿ ಮಾಡಿ ನೆಕ್ಸ್ಟ್ ಇಲ್ಲೊಂದು ಮುಂದೊಂದು ಅಂಗಡಿ ಐತಿ, ಅಲ್ಲೂ ಖಾಲಿ ಮಾಡ್ಕೊಂಬರ್ಬೇಕು. ಸಿಕ್ಕಾಪಟ್ಟೆ ಬಿಸಿಲೈತಿ, ಸುಮ್ ಗಾಡ್ಯಾಗ ಫ್ಯಾನ್ ಹಚ್ಕೊಂಡು ಮಲ್ಕೊಂಬಿಡೋಣ, ನಾಷ್ಟ ಮಾಡಿ. ಫ್ರೆಂಡ್ಸ್, ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಸೈಡ್ ಹಚ್ಚಿವಿ ಇಲ್ಲಿ. ಇವಾಗ ರೂಮಿಗೆ ಹೊಂಟಿವಿ ವಾಪಸ್. ಬುಲೆರೋ ತೊಗೊಂಡು ಸೀದಾ ಮನೆ ಕಡೆ ಹೋಗೋಣ. ಇವಾಗ ಇವತ್ತಿಗೆ ಮುಗೀತು ನೋಡ್ರಿ ಈ ಗಾಡಿ ಕೆಲಸ. ಅಂದ್ರೆ ಈ ಗಾಡಿ ಡ್ಯೂಟಿನ ಮುಗೀತಂದು. ನಾಳೆ ಅಂದ್ರೆ ಅವರ ಡ್ರೈವರ್ ಇವ್ರನ್ನ ಈ ಗಾಡಿಗೆ ಇವರ ಹೊಡಿತಾರೆ ಇನ್ಮ್ಯಾಗ. ನಮ್ದು ನಾಳೆ ಯಾವ ಗಾಡಿ ಹೋಗ್ತೀನಿ ಅನ್ನೋದು ಇದನ್ನ ನಾಳೆ ಕನ್ಫರ್ಮ್ ಆಗುತ್ತಾ. ಬರ್ರಿ.